ಓಂ ಶ್ರೀ ಗುರುಭ್ಯೋ ನಮಃ. ವಿವಿಧ ವಾರಗಳಲ್ಲಿ ಹುಟ್ಟಿದ ಫಲ. ಒಂದು ವಾರದಲ್ಲಿ ಏಳು ದಿನ ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಭಾನು. ನಿಮಗೆ ಗೊತ್ತಾ, ರಾಹು ಕೇತು ಇವೆರಡಕ್ಕೆ ಹೊರತುಪಡಿಸಿದಂತೆ ಉಳಿದ ಏಳು ಗ್ರಹಗಳ ಹೆಸರು ಈ ವಾರಗಳಿಗೆ ಇದೆ. ಈ ದಿನಗಳ ಮೇಲೆ ವಿವಿಧ ಗ್ರಹದ ಪ್ರಭಾವವೂ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಆಯಾ ದಿನ ಹುಟ್ಟಿದ ವ್ಯಕ್ತಿಗಳಿಗೆ ಕೆಲವು ವಿಶಿಷ್ಟ ಗುಣ ಸ್ವಭಾವಗಳು ಬಂದಿರುತ್ತವೆ. ಅಷ್ಟೇ ಅಲ್ಲ, ಕೆಲವು ಮಿತಿಗಳು ಕೂಡ ಇರುತ್ತವೆ. ಸೋಮವಾರ ಈ ವಾರದಲ್ಲಿ ಹುಟ್ಟಿದವರು ಬಲೆ ಕ್ರಿಯೇಟಿವ್ ಆಗಿರುತ್ತಾರೆ. ಆದರೆ ತಮ್ಮ ಐಡಿಯಾಗಳನ್ನು ಹೇಳಿದರೆ ಎದುರಿನವರು ಆಡಿಕೊಂಡು ಬಿಡುತ್ತಾರೇನೋ, ಹಂಗಿಸುತ್ತಾರೇನೋ ಎಂಬ ಅಳುಕು ಇವರನ್ನು ಒಳಗೊಳಗೆ ಕಾಡುತ್ತಿರುತ್ತದೆ. ಇತರರ ಬಗ್ಗೆ ಸಹಾನುಭೂತಿ ಇರುತ್ತದೆ. ಕುಟುಂಬಸ್ಥರು ಮತ್ತು ಆಪ್ತ ಸ್ನೇಹಿತರು ನಿಮ್ಮ ಆದ್ಯತೆಯಾಗಿರುತ್ತಾರೆ. ಚೌಕಾಶಿ ಮಾಡುವುದರಲ್ಲಿ ನೀವು ಎತ್ತಿದ ಕೈ. ಯಾರಿಗೆ ಏನೆಲ್ಲ ದೊರೆಯಬೇಕೋ ಅವೆಲ್ಲ ಸಿಗಲು ಪ್ರಯತ್ನಿಸುತ್ತೀರಿ. ಉದ್ಯಮಗಳಲ್ಲಿ ಲೀಡರ್ಶಿಪ್ ಹುದ್ದೆಯಲ್ಲಿ ಯಶಸ್ಸು ಗಳಿಸುವ ಸಾಧ್ಯತೆ ಹೆಚ್ಚು. ಮಂಗಳವಾರ ನಿಮ್ಮ ಸಾಮರ್ಥ್ಯ, ಆಲೋಚನೆ ಬಲವಾಗಿರುತ್ತದೆ. ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ ಮತ್ತು ನಿಮಗೆ ಸಹಾಯ ಮಾಡುತ್ತಾರೆ. ಉದ್ಯೋಗ, ವೃತ್ತಿ ಬದುಕಿನಲ್ಲಿ ಅದ್ಭುತ ಯಶಸ್ಸು ಪಡೆಯುತ್ತೀರಿ. ನಿಮ್ಮ ಹತೋಟಿ ಮೀರಿದ ಸಂಗತಿಗಳು ಬಹಳ ಒತ್ತಡವನ್ನು ನೀಡುತ್ತವೆ. ಬದುಕಿನ ಉತ್ತಮ ಸಂಗತಿಗಳನ್ನು ಇಷ್ಟಪಡುತ್ತೀರಿ ಮತ್ತು ಹಣ ಉಳಿತಾಯ ಮಾಡುವುದು ಸವಾಲಾಗಿರುತ್ತದೆ. ನಿಮಗೆ ಸರಿ ಎನಿಸುವ ಸಂಗತಿಯನ್ನು ಯಾರ ಅಭಿಪ್ರಾಯಕ್ಕೂ ತಲೆಕೆಡಿಸಿಕೊಳ್ಳುವುದಿಲ್ಲ. ನಿಮ್ಮ ಮನಸ್ಸಿಗೆ ಬಂದ ಸಂಗತಿಯನ್ನು ನೇರ ನೇರ ಮಾತನಾಡುತ್ತೀರಿ. ಬಣ್ಣದ ಮಾತುಗಳನ್ನಾಡುವವರಿಗೆ ಇದನ್ನು ಸಹಿಸುವುದು ಕಷ್ಟ. ವಿಮರ್ಶೆಗಳನ್ನು ಸಹಿಸುವುದು ನಿಮಗೆ ಕಷ್ಟ.
ಬುಧವಾರ ಯಾವುದೇ ವಿಷಯಗಳನ್ನು ಬಹಳ ಬೇಗ ಕಲಿಯುತ್ತೀರಿ. ಕೆಲಸದ ಜಾಗದಲ್ಲಿ ತುಂಬ ಒಳ್ಳೆಯ ಹೆಸರು ಮಾಡುತ್ತೀರಿ. ಆದರೆ ನಿಮ್ಮ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡಲು ನಿರ್ವಹಿಸುವುದು ಕಷ್ಟ. ಅಡಸ ಬಡಸ ಎಂಬಂತೆ ಇರುತ್ತದೆ. ನಿಮ್ಮ ಕೆಲವು ಕೆಲಸಗಳು ಬಟ್ಟೆ, ಬರೆ, ಒಡವೆ ವಸ್ತುಗಳು ಹೆಚ್ಚು ಖರ್ಚು ಮಾಡುವಂತಹ ಸ್ವಭಾವ ನಿಮ್ಮದಲ್ಲ. ಸದಾ ಆರಾಮವಾಗಿ ಕಂಡುಬರುತ್ತೀರಿ. ಇತರರಿಂದ ಹೊಸದನ್ನು ಕಲಿಯುವುದಕ್ಕೆ ಇಷ್ಟಪಡುತ್ತೀರಿ ಮತ್ತು ಹೊಸ ಜನರ ಜೊತೆಗೆ ವಿಷಯ ಹಂಚಿಕೊಳ್ಳುವುದು ಸಂತೋಷ ನೀಡುತ್ತದೆ. ನೀವು ಮಾಡುವ ಕೆಲಸ ಹಾಗೂ ಸಹೋದ್ಯೋಗಿಗಳ ಜೊತೆಗೆ ಒಡನಾಟ ಸಮಾಧಾನ ನೀಡುತ್ತದೆ. ಗುರುವಾರ ನೀವು ಬಹಳ ಆಶಾವಾದಿಗಳು. ಇತರರಿಂದ ನಿಮಗೆ ಉತ್ತಮ ಗೌರವ ಸಿಗುತ್ತದೆ ಹಾಗೂ ಅದೇ ರೀತಿ ಇತರರಿಗೆ ನೀವು ಗೌರವ ನೀಡುತ್ತೀರಿ. ಕೆಲಸ ಕಾರ್ಯಗಳು ಅಂತ ಬಂದಾಗ ಸ್ವತಂತ್ರವಾಗಿ ಇರಲು ಬಯಸುತ್ತೀರಿ. ನಿಮ್ಮಲ್ಲಿ ಸ್ವಭಾವತಃ ನಾಯಕತ್ವ ಗುಣಗಳು ಇರುತ್ತವೆ. ಇನ್ನು ನಿಮ್ಮ ಉದ್ಯೋಗ ಅಥವಾ ವೃತ್ತಿಯನ್ನು ಯಾವುದೇ ಹಂತದಿಂದ ಶುರು ಮಾಡಿದರೂ ಕಷ್ಟಪಟ್ಟು ಮೇಲ್ಮಟ್ಟಕ್ಕೆ ತಲುಪಿಕೊಳ್ಳುತ್ತೀರಿ. ಯಾರಾದರೂ ನಿಮ್ಮನ್ನು ಟೀಕೆ ಮಾಡಿದರೆ ಅಲ್ಲಿಗೆ ಅವರಿಗೆ ಕತೆ ಮುಗಿಯಿತು. ಪದೇ ಪದೇ ನಿಮ್ಮಿಂದ ಅಂಥದ್ದೇ ಎದುರು ಜವಾಬು ಪಡೆಯುತ್ತಲೇ ಇರುತ್ತಾರೆ. ಎಲ್ಲ ವಿಚಾರದಲ್ಲಿ ವೈವಿಧ್ಯ ಬಯಸುವ ನಿಮಗೆ ಕೆಲವು ಸಂಗತಿಗಳು ಬಹಳ ಬೇಗ ಬೋರ್ ಆಗಿಬಿಡುತ್ತದೆ. ಇನ್ನು ಸಹಜವಾಗಿ ನಿಮ್ಮ ಚರಿಷ್ಮಾದಿಂದ ಇತರರನ್ನು ಸೆಳೆಯುತ್ತೀರಿ. ಶುಕ್ರವಾರ ಸೌಂದರ್ಯ ಮತ್ತು ಸೌಹಾರ್ದವನ್ನು ಮೆಚ್ಚುವಂಥ ಜನರು ಇವರು. ಅದನ್ನು ಸೃಷ್ಟಿಸಲು ಪ್ರಯತ್ನಿಸಲೇ ಇರುತ್ತೀರಿ. ನಿಮ್ಮ ಇತರ ಸ್ನೇಹಿತರಿಗಿಂತ ಹೆಚ್ಚು ಕ್ರಿಯೇಟಿವ್ ಆಗಿರುತ್ತೀರಿ. ಸಂಬಂಧಗಳ ವಿಚಾರಕ್ಕೆ ಬಂದರೆ ಭಾವನಾತ್ಮಕವಾಗಿ ಸಂವೇದನಾಶೀಲರಾಗಿರುತ್ತೀರಿ. ನಿಮ್ಮ ಹಿನ್ನಡೆಯನ್ನು ಚೆನ್ನಾಗಿ ನಿಭಾಯಿಸುವುದು ನಿಮಗೆ ಬಹಳ ಕಷ್ಟ. ಈ ಹಿಂದಿನ ನಿರಾಶೆಯನ್ನು ಪದೇ ಪದೇ ನೆನಪಿಸಿಕೊಂಡು ಬೇಸರದಿಂದ ಇರುತ್ತೀರಿ. ಮುಂದೆ ಏನಾಗುತ್ತದೆ ಎಂದು ತಿಳಿದುಕೊಳ್ಳುವ ಅದ್ಭುತ ಶಕ್ತಿ ನಿಮಗಿರುತ್ತದೆ. ಜೊತೆಗೆ ನೀವು ಧಾರ್ಮಿಕ ವ್ಯಕ್ತಿಗಳು. ಲೋಕಜ್ಞಾನ ಹೆಚ್ಚಿರುವ ನೀವು ನಿಮ್ಮ ವಯಸ್ಸಿಗೆ ಮೀರಿದ ಗಾಂಭೀರ್ಯ ಹೊಂದಿರುತ್ತೀರಿ.
ಶನಿವಾರ. ನೀವು ನಂಬಿಕಸ್ಥರು ಮತ್ತು ಬಹಳ ಜವಾಬ್ದಾರಿ ನಿಮ್ಮ ಮೇಲಿರುತ್ತದೆ. ಒಂದು ನೀವು ಭೂತಕಾಲದಲ್ಲಿ ಅಥವಾ ಭವಿಷ್ಯದಲ್ಲಿ ಬದುಕುತ್ತಿರುತ್ತೀರಿ. ವಾಸ್ತವದಲ್ಲಿ ಹಾಗೂ ಆ ಕ್ಷಣದಲ್ಲಿ ಜೀವಿಸುವುದನ್ನು ಕಲಿಯಬೇಕು. ಬಹಳ ಸ್ಮಾರ್ಟ್ ಆದ ನೀವು ಎಲ್ಲದರಲ್ಲೂ ಪರ್ಫೆಕ್ಷನಿಸ್ಟ್. ನಿಮ್ಮ ನಡೆ ನುಡಿ ಮಾತುಕತೆಯಲ್ಲಿ ಒಂದು ಗಾಂಭೀರ್ಯ ಇರುತ್ತದೆ. ಯಾವುದಾದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳಿದಾಗ ನೆಗೆಟಿವ್ ಅಭಿಪ್ರಾಯ ಹೇಳುವುದೇ ಹೆಚ್ಚಾಗಿರುತ್ತದೆ. ಸಹಜವಾಗಿಯೇ ನಿಮ್ಮಲ್ಲೊಂದು ವಿಶ್ವಾಸ ಇರುತ್ತದೆ. ಇತರರು ಅದೆಷ್ಟೇ ನಿಮ್ಮನ್ನು ಕುಗ್ಗಿಸಲು ಪ್ರಯತ್ನಿಸಿದರೂ ಅದು ಸಾಧ್ಯವಿಲ್ಲ. ಭಾನುವಾರ. ನಿಮ್ಮನ್ನು ನೋಡುತ್ತಿದ್ದಂತೆ ಸಕಾರಾತ್ಮಕ ಭಾವವೊಂದು ಮೂಡುತ್ತದೆ. ಬೇರೆಯವರಿಗೆ ಏನಾದರೂ ಕೊಡುವುದನ್ನು ಸಂತೋಷಿಸುತ್ತೀರಿ. ಹೊಸಬರ ಜೊತೆಗೆ ಬೇಗ ಹೊಂದಿಕೊಳ್ಳುವುದು ನಿಮಗೆ ಕಷ್ಟ. ಸದಾ ಅನುಮಾನದ ಸ್ವಭಾವ ಸುಳಿದಾಡುತ್ತಲೇ ಇರುತ್ತದೆ. ಭಾವನಾತ್ಮಕವಾಗಿ ಬಹಳ ಸೂಕ್ಷ್ಮ ಸ್ವಭಾವದ ನೀವು ಇತರರು ನಿಮ್ಮ ಬಗ್ಗೆ ಏನು ಆಲೋಚಿಸುತ್ತಾರೆ ಎಂದು ತುಂಬ ಆಲೋಚಿಸುತ್ತೀರಿ. ಸಣ್ಣ ಸಣ್ಣ ಸಂಗತಿಗಳಿಗೂ ಸಿಟ್ಟಾಗುವ ನೀವು ಕೈಗೆತ್ತಿಕೊಂಡ ಯೋಜನೆಗಳನ್ನು ಪೂರ್ತಿ ಮಾಡದೆ ನಿಲ್ಲಿಸಿಬಿಡುತ್ತೀರಿ. ಏಕಾಂತವಾದ ಸಮಯವನ್ನು ಖುಷಿಯಿಂದ ಕಳೆಯುತ್ತೀರಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನೋ ಸುಖಿನೋ ಭವಂತು.